ಅವ್ವ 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 ಅವ್ವ, ಅದ್ಕೆಮ್ಮ ಅದ್ಕೆಮ್ಮ ಅದ್ಕೆಮ್ಮ, ಅವ್ವ ಅವ್ವ.
ಏನಪ್ಪ ಯಾಕೆ ಕರಿತಾ ಇದ್ದಿ? ಏನ್ ಬೇಕಲ? ಹಾ, ಸುಮ್ ಕರಿತಾ ಕೂತಿದ್ದಿ ಏನು?
ಬವ ಇಲ್ಲಿ ಮಾತಾಡ್ಬೇಕು.
ಏನಪ್ಪ ಏನು ಕರ್ದಿಲ್ಲ, ಅದೇನೋ ಮಾತಾಡ್ಬೇಕು ಅಂತ, ಅದೇನು ಹೇಳು.
ಮಾಲೂರು ಗಂಡವ್ರು ಬಂದ್ರಂತಲ್ಲವ.
ಬರ್ಲಿ ತಗೋ, ನೀನೇ ತಲೆ ಕೆಡ್ಸ್ಕೊಂಡಿ, ಬರ್ಲಿ ತಗೋ. ಅವಳನ್ನೇ ಯಾರು ಮದುವೆ ಮಾಡ್ಕೋದ್ರು? ಅದಕ್ಕೆ ತಲೆ ಕೆಡ್ಸ್ಕೊಂಡಿ, ಅದಕ್ಕೆ ತಲೆ ಕೆಡ್ಸ್ಕೊಂಡಿ? ಮದ್ವೆಗೆ ಹೋಗ್ಲಿ ತಗೋ. ಏನ್ ನಿಮ್ಮ ಅತ್ತೆ ಮಗಳು ಏನ್ ಸುಂದ್ರಿ ಅಲ್ವಾ ಅವಳ? ಏನು ಜಮೀನ್ದಾರ ಮಗನೇ ಬಂದು ಮದುವೆ ಮಾಡ್ಕೋದ್ರಂತಲ್ಲ, ಏನು ಊರಿಗೆಲ್ಲ ಸಾರ್ಬಿಟ್ಟಾಳೆ, ಊರಲ್ಲಿ ಬಾಯೆಲ್ಲ ಬರೀ ಅದೇ ಮಾತು, ಜಮೀನ್ದಾರ ಮಗನ ಮದುವೆ ಅಂತಲ್ಲ ಮದುವೆ ಅಂತಲ್ಲ ಮದುವೆ ಅಂತಲ್ಲ ಅಂತ. ಅದಕ್ಕೆ ಏನ್ ಗತಿ ಕೆಟ್ಟೋಗಿದಾವ? ಹಾ, ನಿಮ್ಮ ಅತ್ತೆ ಬರೋ ದಿವಸ ಗಂಡು ಬಂದು ಬರೋ ದಿವಸ ನಮ್ಮನ್ನ ಬಂದು ಕರೆದ್ರೆ ನಮ್ಗೆ ನಾಚಿಕೆ ಮನ ಬರೋದಿಲ್ವಾ? ಒಂದು ವಾರ ಮುಂಚಿತವಾಗಿ ಹೇಳ್ತಾರಕಲ್ಲ ಬನ್ನಿ ಬರ್ತಾರೆ ಅಂತ, ಅವತ್ತೇ ಬಂದು ಕರೆದ್ಲು. ಅದಕ್ಕೆ ನಾನು ಸೊಸೆ ಹೋಗ್ಬೇಡ ಅಂದ್ರೆ ನಾನು ಹೋಯ್ಕಿಲ್ಲ. ಏನು ಅವಳಿಗಿಂತ ಕಮ್ಮಿ ನಾವು?
ಹಂಗಲ್ಲ ಕಣವ, ನೀನು ಯಾಕವ ಏನೇನೋ ಮಾತಾಡಿ ನಾನು ಕಾಯ್ತು ಕತೆ ಅತ್ತೆ, ತಲೆ ಕೆಡ್ಸ್ಕೊಬೇಡ ನೀನು. ಅಲ್ಲ ಕಣವ, ಹತ್ರದಲ್ಲಿ ಇತ್ತಲ್ಲ ಏನೋ ಮಾಲನು ಹೋಯ್ತಾ ಬರ್ತಾ ಇದ್ಲು, ನಿನಗೂ ಕಷ್ಟ ಸುಖಕ್ಕೆ ನಮ್ಗೆಲ್ಲರಿಗೂ ಆಗೊಳ್ತಾನೆ, ನೀನೇ ಹೋಗೋನ್ ಮತ್ತೆ ಕೇಳಬೇಕು ತಾನೆ.
ಏನಂತ ಏನಂತ ಕೇಳ್ಬೇಕಿತ್ಲ?
ಅದೇ ಕಣವ, ಮನೆಗೆ ಇದಕ್ಕೆ ಮದುವೆ ಮಾಡ್ಕೊಳಕ್ಕೆ.
ಅದಕ್ಲ ಅದಕ್ಕೆ ನಿನಗೆ ಹೆಣ್ಣು ಕೊಡೋರು ದರಿದ್ರುವಾ ದರಿದ್ರು ಅಂತ ಕೇಳ್ತಿರೋದು ನಾನು. ಎಲ್ಲ ಕೂತ್ಕ ಏನ್ ಬಂದ್ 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 ಬಂದು ಮನೆ ಚಲ್ ಚಲ್ ಹೇಳ್ತಿದ್ಲು. ನಾನೆಲ್ಲ ತೊಲುಗ್ತದಲ್ಲಪ್ಪ ಅಂತ ನಾನಂದ್ರೆ ಏನ್ ನಿಮ್ಮ ಅಪ್ಪನ ಬವಳೆ ಹಿಡ್ಕೊಂಡಿದೆ, ನಿಮ್ಮ ಅಪ್ಪನ ಹಂಗೆ ಕಲ್ಲ, ನನ್ನ ತಂಗಿ ಮಗಳು ತಂಗಿ ಮಗಳು ಅಂತ ಕುಣಿತಿದ್ಲ. ಈಗ ಸದ್ದಿಲ್ಲ ಸುಳ್ಳು ನಿಲ್ದ ನಿಂತವನೆ. ಹಂಗೆ ನಿನ್ಗೂ ಏನ್ ಜ್ಞಾನ ಬೇಡವಾ ನಿನ್ಗೆ? ಹಾ, ಅದೇನ್ ಚಂದ ಏನಂದ ಅನ್ಬಿಟ್ಟು ಹೋಗ್ಕೊಂಡು ಕೇಳು ಅಂತ ಇದ್ದೀ ನೋಡ್ಲಾ. ಅವಳು ನಮ್ಮ ಮನೆಗೆ ಮದುವೆ ಮಾಡ್ಕೊಳ್ಳೋದು ನಂಗೆ ಇಷ್ಟ ಇಲ್ಲ ಕಣಲ್ಲ, ನಂಗೆ ಇಷ್ಟ ಇಲ್ಲ, ನನ್ಗೆ ಯಾವ ಹುಚ್ಚಲ ಬೀದಿರೋಗೋ ಮಾರಿ ಮನೆ ಕುಡ್ಕೊಳಕ್ಕೆ ನನ್ಗೇನು ಬೆಪ್ಪಿಟ್ಕೊಂಡಿದ್ದ? ನನ್ನ ಸೊಸೆ ಹೆಂಗವ್ರ ಹಂಗೇನ ತಗೊಬರೋದು, ಅವಳೇನ ಮನೆಗೆ ಬೇಕಾಗಿಲ್ಲ ಸರಿಯಾ? ಬಾಯಿ ಮುಚ್ಕೊಂಡಿದ್ಬಿಡು. ನಾನುವೇ ನನ್ನ ತಮ್ಮನ ಮಗಳು ಅವಳೆ ಕತೆ ನಿನಗಾಗಿ ಸುಂದ್ರಿ ಸುಂದ್ರಿ ಹೆಂಗಳಕಲ್ಲ, ಕೈ ತೊಳ್ಕೊಂಡು ಮುಟ್ಟಬೇಕು ಹಂಗ ಅವಳೆ. ನಾನ್ ಮಧ್ಯೆಲ್ಲ ಇವ್ಳು ತೊಲಗ್ಲಿ ಅಂತ ನಾನಿದ್ರೆ ಏನ್ ಬಂದ್ ಬುದ್ಧಿ ಹೇಳ್ತಾ ಕೂತಿದ್ದಲ್ಲ ನೀನು. ಕೃಷ್ಣ, ಯಾಕಪ್ಪ ಏನ್ ತಲೆ ಕೆಟ್ಟೋಗಿದ್ದಪ್ಪ ನಿನ್ಗೆ? ತಲೆ ಕೆಡಿಸ್ಬಿಟ್ಲ ನಿನ್ನೆ ನಿಮ್ಮತ್ತೆ?
ಹಂಗಲ್ಲ ಕಣವ, ಆಗ್ಲಿಂದ ಆಡ್ಕೊಂಡ್ ಪಡ್ಕೊಂಡ್ ಬೆಳ್ದಿದ್ಲಲ್ಲ, ಅದಕ್ಕೆ ಏನೋ ನಿನ್ನ ಕಷ್ಟ ಸುಖಕ್ಕೆ ಆಯ್ತಾಳೆ, ಬೇರೆಯವ್ರಾದ್ರೂ ಬಂದು ಆದ್ರವ.
ಎಲ್ಲ ನನ್ನ ತಮ್ಮನ ಮಗಳು ಅವಳಿಗೆ ಹೆಚ್ಚಾಗಿ ನಮ್ ನೋಡ್ಕತ್ತಲಕತೆ. ಬಂದ್ಬಿಟ್ಟೆ ಬುದ್ಧಿ ಹೇಳಕ್ಕೆ. ಯಾರ್ದಾರ ಕತ್ತರ್ಗಿ ಹೇಳ್ಬಿಟ್ಟೆ ಕಲಲ್ಲ, ಹೇಳ್ಬಿಟ್ಟೆ. ಇನ್ನು ಆ ಮದ್ವೆ ಆಗಿಲ್ಲ ಮುಂಜಿ ಆಗಿಲ್ಲ, ನನ್ನ ಮನೆ ಕೋಳಿ ಹಿಡ್ಕೊಂಡು ತಿನ್ಕೊಂಡು ಅವ್ರವ್ವ ಮುಂದ್ ಮುಂದೆ ಹಿಡ್ಕೊಂಡು ಜಗಳಾಡಿ ಅಂದು ಆಡಿ ಓಸಿ ಪಜಿತಿ ಮಾಡಿದ್ಲ ನನ್ನ ಬೀದಿಲೆಲ್ಲ ಹಾಡಿ ಅಂದು ಅಂತೇರ್ ಮನೇಲಿ ನಾನು ಎಂಟು ಅನ್ಬಿಟ್ಟು ನೀವು ಮದುವೆ ಮಾಡ್ಕೊಂಡು ಅವಳಿಗೆಲ್ಲ ನಿಟ್ ಮಾಡಿಸ್ಕೊಂಡ್ಬೇಕಾ? ಅವಳ ಮಕ ನೋಡು ಮಕ ಇರೋದೆ, ಅವಳನ್ನ ಯಾರೆಲ್ಲ ಮದುವೆ ಮಾಡ್ಕೊಂಡು ಹೋಗೋರು ಎಲ್ಲಿದ್ಯೇನಪ್ಪ? ನನ್ಗಂತೂ ನಂಬಕ್ಕಾಗಿಲ್ಲ. ಜಮೀನ್ದಾರ ಮಗನೇ ಬಂದ್ಬಿಟ್ಟು ಇವಳನ್ನೇ ಒಪ್ಕೊಂಡು ಮದುವೆ ಮಾಡ್ಕೊಂಡು ಹೋದ್ರಂತೆ.
ಅವ್ವ ನೀನು ಏನಂದ್ರೆ ಅಂತಾನು, ನಾನು ಮಾತ್ರ ಮಾವನ ಮಗಳು ಮದ್ವಿದ್ವಿ ಐಕಿಲ್ಲ ಕಣವ, ನಿನ್ನ ತಮ್ಮನ ಮಗಳ.
ಯಾಕೆ ಯಾಕೆ ಮಾವನ ಮಗಳು ಮದುವೆ ಅಂದಿ? ಏನ ಹಂದದ ಚೆನ್ನ ಕಮ್ಮಿ ಆಗಿದ್ದಾಳ, ಚಂದದ ಕಮ್ಮಿ ಆಗಿದ್ದಾಳ, ಗುಂಡಲ್ ಕಮ್ಮಿ ಆಗಿದ್ದಾಳ, ಏನ ಒಂಚೂರು ಎಣ್ಗೆಂಪಾಗ ಅವಳೆ ಒಂಚೂರು ಕರ್ಗಿ ಏನಾಯ್ತು ಏನಾಯ್ತಲ್ಲ? ಬಿಸಿಲು ಬೆಂಕಿ ಕೆಲಸ ಮಾಡಿದ್ರೆ ಅವಳೆ ಸರಿಕಲ್ಲ, ಕರ್ಗೋಗಲ್ಲ ಬೆಳಗೋಗಲ್ಲ ಒಂದ್ ತರ ಇರ್ತಾರೆ. ಬೆಳಗಿರೋ ತಗೊಂಡು ಬಿಸಿಲು ಬಿಟ್ರೆ ಕರಿ ಮಸಿಗಳಂಗಾಯ್ತಾರೆ. ನನ್ನ ತಮ್ಮನ ಮಗಳು ಹಂಗಲ್ಲ, ಯಾವತ್ತಿದ್ರು ವಜ್ರ ಅಂದ್ರೆ ವಜ್ರನೇ, ಕರಿ ವಜ್ರನೇ ಅವಳು, ಗೊತ್ತಾ? ನಿನ್ಗೆ ಹೇಳ್ತೀನಿ ನೋಡು ಕೃಷ್ಣ, ನಾನು ಈ ಇವಳು ಒಬ್ಳು ಮದ್ವೆಯಾಗ ಹೋಗ್ಲಿ ಅಂದ್ಬಿಟ್ಟು ಸುಮ್ಮನಿದ್ದೆ. ಮಾವ ಹೇಳದೆ ಈ ಲಗ್ನ ಕಳ್ಕೊಂಡು ಒಪ್ಪಿಪರ್ ಮಾತು ಬಿಟ್ಕೊಂಡು ಮೊದ್ಲು ಮೊದ್ಲೇ ಮದ್ವೆ ಮಾಡ್ಕೊಳ್ಳೋದಂತ ಹೇಳದೆ, ಅರ್ಥ ಆಯ್ತಾ? ಹಾ, ನೀನ್ ಬಾಯ ಮುಚ್ಕೊಂಡು ಏನೋ ಒಪ್ಕಿಪ್ಕೊಂಡು ನಾವ್ ಇನ್ನೇನೋ ಒಪ್ಕಿಪನ್ ಮಾತು ಮಾಡ್ತೀವಿ, ಒಪ್ಕೊಂಡು ರೆಡಿ ಆಗು. ಅದನ್ನ ಬಿಟ್ಬಿಟ್ಟು ನಿಮ್ಮ ಅತ್ತೆ ಗಿತ್ತೆ ಸುದ್ದಿ ಗಿದ್ದಿ ಹೋಗ್ಬಿಟ್ರೆ ಮಾತ್ರ ನಾನು ಬಿಡಕ್ಕಿಲ್ಲ ನಿನ್ನ. ಏನ್ ಹೇಳಿ ಕೊಟ್ಬಿಟ್ಲ ಚಾಡಿಯ ನಿಮ್ಮತ್ತೆ?
ಅದು ಯಾಕವಾಗ ಮಾತಾಡಿ ಏನೇನು ನಾನೇ ಒಂದಂದ್ರೆ ನೀನೇ ಒಂದು ಮಾತಾಡ್ತಿದ್ದಿಲ್ಲವ? ಹಾಂ, ನೀನೇ ಒಂದು ಮಾತಾಡ್ತಿದ್ದಿಲ್ಲ ನೋಡವ. ನಾನು ನಿನ್ನೆ ಕಣವ ಹೇಳೋದು, ನಾನು ಅತ್ತೆ ಮಗಳು ಮದುವೆ ಆಗಲ್ಲ, ಆದರೆ ಮಾಲನ್ನೇ ಮದುವೆ ಆಗೋದು. ಇಲ್ಲಾಂದ್ರೆ ಮದುವೆ ಆಗದೆ ಹಂಗೆ ಉಳ್ಕೊತೀನಿ.
ಎದುರಿಸ್ತಾ ಇದ್ದೀನಿ ನೀನು? ಯಾರಿಗೆ ಎದುರಿಸ್ತಾ ಇದ್ದೀನಿ ನೀನು? ನಿನ್ ಮಾತುಗಳು ಹೆದರ್ಕೊಬಿಟ್ಟಾಳೆ ಅನ್ಕೊಬಿಟ್ಟಿದೀಯಾ? ಹಾ, ಈ ಲಕ್ಷ್ಮಿ ಎದುರ್ಬಿಟ್ಟಾಳ ನಿನ್ ಮಾತಿಗೆ? ನೋಡ್ಲಾ, ಜಾಸ್ತಿ ಮಾತಿಗೆ ತಡಕೋಬೇಡ ನೀನು. ನೀನವನು ನಾನವನು, ನಾನು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರು ನೀನು. ನನ್ನ ಹಿರಿ ಮಕ್ಕಳು ಹಿರಿ ಗಂಡು ಮಕ್ಳು ಹೆಂಗ್ ಬದುಕವ್ರ ಹೆಂಗೆ? ಜಾಸ್ತಿ ಬಾಳಾಗೆಲ್ಲ ಬಿಚ್ಚಿದಂತೆ ನೀನು. ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಿನ್ಗೆ. ಓ, ನನ್ನ ಹಿರಿ ಮಕ್ಳು ಇಲ್ಲಿವರೆಗೆ ಒಂದು ಮಾತಂದ್ರೆ ಒಂದು ಕತೆ ಅಂದಿಲ್ಲ. ಮದುವೆ ಇಷ್ಟು ವರ್ಷ ಆದ್ರೂ ಬಂದವ್ರೆ. ನನ್ನ ಹಿರಿ ಮಕ್ಳು ಒಂದು ಹೆಣ್ಣು ನೋಡಕ್ ಹೋದಾಗ್ಲೂ ಏನನ್ನಿಲ್ಲ, ನಾನು ಒಪ್ಕೊಂಡವ್ರೆ ಮದುವೆ ಮಾಡ್ಕೊಂಡವ್ರೆ ಅವರು. ನೀನು ಅಷ್ಟೇ, ನಾನು ಒಪ್ತವ್ರನ್ನೇ ಮದುವೆ ಬೇಕು, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಇಲ್ಲಾಂದ್ರೆ ಮನೇಲಿ ನಿಂಗೆ ಜಾಗನೇ ಇಲ್ಲ.
ನೀನು ಏನಾರೇ ಮಾಡ್ಕವ, ನಾನು ನೀನು ಹೇಳೋದು ಮದುವೆ ಆಗಿಲ್ಲ ಕಣವ. ನಾನು ಹೇಳೋದಷ್ಟೇ, ನಾನು ಹೇಳೋದಷ್ಟೇ ಕಣವ. ನೀನು ಹೇಳಿದ್ರೆ ನಾನು ಮದುವೆ ಆಗಿಲ್ಲ ಕಣವ. ನಾನು ಆದರೆ ಮಾಲಿನ್ಯ ಕಣವ ಮದುವೆ ಆಗೋದು ನಾನು. ಅದು ಏನಾರೇ ಆಗಿರಲಿ ಕಣವ, ಅದು ಏನಾರೇ ಆಗೋಗ್ಲಿ, ನನ್ನ ಮಾಲಿನ್ಯ ಮದುವೆ ಆಗೋದು. ನೀನು ಯಾರನ್ನ ಮದುವೆನೇ ಆಗಿಲ್ಲ ಕಣವ, ನೀನು ಹೆಂಗಾರೆ ಮಾಡ್ಕವ.
ಇವನ್ಗೇನು ಮುಟ್ಕೊಂಡಿದ್ದದು, ಇವನ್ಗೇನು ಮುಟ್ಕೊಂಡಿದ್ದದು ಅಂತ ಹೇಗೆ ಎದುರು ಉತ್ತರ ಕೊಡ್ತಿದ್ದಿಲ್ಲ ಕೃಷ್ಣ ನೀನು?
ನೀವು ಸುಮ್ಮನೆ ನಿಂತ್ಕೊಳ್ಳಿ ಅದಕ್ಕೆ, ನೀವು ನೀವು ಮಾತಾಡಬೇಡಿ ನೀವು. ನಾನು ಅವನು ಮಾತಾಡ್ತಿರೋ ಕತೆ ಮಧ್ಯಕ್ಕೆ ಬಂದ್ಬಿಡ್ತೀರಿ, ಮುಖ ತೋರಿಸ್ಕೊಂಡು ಯಾವುದೊಂದುವೆ. ನೀವು ಸುಮ್ಮನೆ ನಿಂತ್ಕೊಬಿಡಿ ನೀವು.
ನನಗೆ ತಿರ್ಕೊಂಡು ಮಾತಾಡ್ತಿದ್ದಿಲ್ಲ ನೀನು? ಅಂದ್ರೆ ಮರ್ಯಾದೆ ಕೊಡ್ದಾನೆ ನೀನು. ನೀನು ನನ್ನ ಜೊತೆ ಮಾತಾಡ್ಲಾ, ಅವ್ರನ್ನ ಬಿಟ್ಟಾಕ್ಲಾ, ನನ್ನ ಜೊತೆ ಮಾತಾಡ್ಲಾ ನೀನು? ಏನ್ಲ ಈಗ ಏನು ಅಂತ ಈಗ ಏನೀಗ ಮಾಲಣಿ ಮನೆ ಮದುವೆ ಮಾಡ್ಕೊ ಅಂತ ಇದೀಯಾ? ನಾ ಸತ್ತರು ಸಾಧ್ಯವಿಲ್ಲ ಕಣಲ್ಲ. ನಾನು ಯಾಕೆ ಮದುವೆ ಮಾಡ್ಕೊಬರಣೆ? ನಾನು ಯಾಕೆ ಮದುವೆ ಮಾಡ್ಕೊಬರಣೆ? ನನ್ನ ತಮ್ಮನ ಮಗಳವಳೆ, ಅವಳು ಬೇಕಾದ್ರೆ ಮದುವೆ ಮಾಡ್ತೀನಿ. ಇವಳು ಮಾತ್ರ ನಿನ್ ಮದುವೆ ಎಲ್ಲ ನಂಗೆ ಇದ್ರು ನಿನ್ನ ಮದುವೆ ಮಾಡಕ್ಕೆ ಹಾಕಲ್ಲ ನಾನು.
ಯೋಚನೆ ಮಾಡು ನೀನು, ನನಗೆ ಬೇಜಾರು ಮಾಡಬೇಡ ನೀನು. ಯೋಚನೆ ಮಾಡವ ನೀನು. ನನಗದೆಲ್ಲ ಗೊತ್ತಿಲ್ಲ ನನಗೆ. ನಾನು ಮದುವೆ ಆಗಿದ್ವಿ ಆದರೆ ಮಾಲನ್ನೇ ಆಗೋದು. ಯಾರೋ ಜಮೀನ್ದಾರ ಮನೆಗೆ ಬಂದ್ಬಿಟ್ಟು ಮದುವೆ ಮಾಡ್ಕೊಂಡು ಹೋಗಿ ಮುಂಚೆಗೆ ಹೋಗಿ ಹೆಣ್ಣು ಕೇಳು, ಹೆಣ್ಣು ಕೇಳ್ಬಿಟ್ಟು ನನ್ನ ಮಗನಿಗೆ ಮದುವೆ ಮಾಡ್ತೀನಿ ಅಂತ ಅನ್ನು. ಹಂಗಂದ್ರು ಸರಿ ಐತೆ ನಿನ್ನ, ಇಲ್ಲಾಂದ್ರೆ ನಮ್ಮ ಮನೆಗೂ ಬರೋಕಿಲ್ಲ, ಏನು ಬರೋಕಿಲ್ಲ ನಾನು.
ಆ ನನ್ನ ಮೈದ ಇಲ್ಲಿ ಗಂಟೆ ಬಂದ್ಬಿಟ್ಟಿದಾನ? ಓ, ದೊಡ್ಡ ಮನ್ಸ ಆಗ್ಬಿಟ್ಟಾನೆ, ದೊಡ್ಡ ಮನ್ಸ. ನನ್ಗೆಲ್ಲ ಆಗಲ್ಲ ಎಲ್ಲ ಮಾಡಿ ಎಲ್ಲ ಮಾಡಿ, ನಾನು ಮದುವೆ ಮಾಡ್ಕೋಬೇಕಿಲ್ಲ. ಎಲ್ಲ ಮಾಡಿ ಈಗ ಹಾ ಏನ್ ಮಾಡಿ ಅಂತ ಎಲ್ಲ ಮಾಡಿ? ತಮ್ಮನ ಮಗಳೇ ಕಲ್ಲ ಮದುವೆ ಮಾಡೋದು ನೀನೇನೇ ಅಂದ್ರು ತಮ್ಮನ ಮಗಳೇ.
ನೋಡವ, ನೀನು ನಿನ್ನ ತಮ್ಮನ ಮಗಳೇ ಮದುವೆ ಮಾಡ್ತೀನಿ ಅಂದರೆ ನೀನು ನನಗೆ ಮದುವೆನೇ ಮಾಡಕ್ಕೆ ಹೋಗ್ಬಿಡ ಕಣವ. ಅಷ್ಟೇ ಕಣವ, ನಿನ್ನ ಪಾಡಿಗೆ ನೀನು ಇದು ಬಿಡವ ನೀನು ಅಷ್ಟೇ.
ಯಾರೋ ಹೇಳ್ಕೊಟ್ಟಾರಕಲ್ಲ ನಿನ್ಗೆ, ಯಾರು ಹೇಳ್ಕೊಡ್ದಾನೆ ನೀನು ಇಷ್ಟ ಮಟ್ಟ ಬಂದು ನನ್ನ ಮುಂದೆ ಮಾತಾಡಕ್ಕಿಲ್ಲ. ಹಾ, ನೀನು ಯಾರೋ ಹೇಳೇ ಹೇಳೋರಕಲ್ಲ. ನನ್ನ ಮಗ ನನ್ನ ಮುಂದೆ ನಿಂತ್ಕೊಂಡು ಮಾತಾಡ್ತಿದ್ದಿಲ್ಲ, ಚಾಡಿಯಲ್ಲಿ ಕಳ್ಸ್ಬಿಟ್ಟಿದ್ದ. ಚಾಡಿಯ ಹೋಯ್ತೀನಿ ಕಲ್ಲ, ನಿಮ್ಮ ಅತ್ತೆ ತಕ್ಕೆ ಬಿಟ್ಟು ಕಿಟ್ಕೊಡಕ್ಕಿಲ್ಲ ನಾನು. ಹೋಗಿ ಹೋಯ್ತೀನಿ, ನಿಮ್ಮ ಅತ್ತೆ ತಕ್ಕ ಹೋಗ್ಬಿಟ್ಟು ಚಂದ ಬಾಸ್ಬಿಟ್ಟು ಬರ್ತೀನಿ ಕಲ್ಲ, ಬಿಡಕ್ಕಿಲ್ಲ.
ಹೋಗಿ ಬಂದು ಹೋಗಿ ಬಂದು ನೀನು ಅತ್ತೆ ಅತ್ತೆ ಅಂದ್ರೆ ನಾನು ಸುಮ್ಮನೆ ಹಾಕಿಲ್ಲ ನಾನು.
ಮತ್ತೆ ನೋಡಿ ನಿಮ್ಮ ಮಗ ಈಗಲೇ ಅತ್ತೆ ಬಿಟ್ಕೊಡ್ತಿಲ್ಲ, ಮದ್ಗಿದ್ವಿ ಆಗ್ಬಿಟ್ರತೆ, ನಿಮ್ಮನ್ನಂತೂ ನೋಡ್ಕೊಳ್ಳೋದೇ ಇಲ್ಲ.
ಅದಕ್ಕೆ ಸುಮ್ಮನೆ ನಿಂತ್ಕೊಳ್ಳಿ ಅದಕ್ಕೆ ನೀವು. ನೀವು ಒಂದೊಂದೊಂದು ಹೇಳಿದ್ರೆ ಆಯ್ತಿಲ್ವ ನಿಮಗೆ? ಸುಮ್ಮನೆ ನಿಂತ್ಕೊಳ್ಳಿ ನೀವು. ಯಾವುದೊಂದು ಒಂದೊಂದು ಮಾತಾಡ್ಕೊಬರೀವ್ರಿ.
ನಾನೇನ್ ಮಾಡಿದೆ ಅಂತ? ನಾನು ಏನಿಲ್ದಿರೋದು ಏನು ಹೇಳಿಲ್ಲ ಕಣಪ್ಪ, ಇರೋದ್ ನಾನು ಹೇಳಿದ್ದು. ಅಲ್ಲ, ಅವಳು ಏನ್ ಸುಂದ್ರಿ, ಮಹಾ ಸುಂದ್ರಿ ಅವಳು, ನಿಮ್ಮ ಅತ್ತೆ ಮಗಳು. ಐಕ್ಳು ಸಣ್ಣ ಸಣ್ಣ ಐಕ್ಳು ಕಟ್ಕೊಂಡು ತೋಟ ತೋಟ್ಕೊಂಡೆಲ್ಲ ತಿರ್ಗಾಡ್ತಾ ಇರ್ತಾಳೆ. ಹಾ, ಅವಳು ನಮ್ಮನೆಗೆ ಬಂದು ನಮ್ ನೋಡ್ಕೊಂಡು ಅವ್ಳು ಕೆಲಸ ಮಾಡ್ಕೊಂಡು ಹೋಗೋದು ನಿಜ. ಅವಳು ಅವಳನ್ನ ಮದುವೆ ಮಾಡ್ಕೊತೀನಿ ಅಂತಿದ್ದಲ್ಲ ನೀನು, ನಿನ್ಗೇನ್ ರೋಗ ಬಂದಿದ್ದು ನಿನ್ಗೆ?
ಗೊತ್ತಿಲ್ಲ ಕಣವ ನನಗೆ, ಏನು ಗೊತ್ತಿಲ್ಲ ನನಗೆ. ನನ್ನ ಮಾಲನ್ನೇ ಮದುವೆ ಮಾಡ್ಕೊಳ್ಳೋದು.
ಹಂಗತೆ ಅವಳು ಮಾಡ್ಕತಿ ಮಾಲನ್ನ. ಯಮ್ಮ ನೋಡ್ದತ್ತೆಮ್ಮ, ನನ್ನ ಮಗ ನನ್ನ ಮಾತನೇ ಕೇಳ್ಕೊಂಡಿರ್ತಾನೆ ಅಂತಿದ್ರಲ್ಲ, ನಿನ್ ಮಗ ಎಷ್ಟು ಮುಂದುವರ್ಬಿಟ್ಟವನೆ ಅಂತ. ನಾನ ಸುಲಭ ಬಿಟ್ಟಾನೆ ಇವನ್ನ ಮುಂದುವರಿಯಕ್ಕೆ. ನೀನ್ ಮುಂದುವರಿಯಕ್ಕೆ ಏನೇ ಅಂದ್ರೂ ನಾನು ಹೇಳ್ದಂಗೆ ಕೇಳ್ಕೊಂಡೇ ಇರ್ಬೇಕು. ನಾನು ಏನ್ ಹೇಳ್ತೀನೋ ಅದೇ ಮನೇಲಿ ನಡಿಬೇಕು ಅಷ್ಟೇ. ನೀವೇನ್ ಅಲ್ಲಿ ಬಿಟ್ಕೊಂಡು ನಿಂತಿದ್ದೀರಿ? ಹೋಗ್ತಿ. ಏಯ್ ರತಿ, ಹೋಗು, ಅದೇನೋ ಸೀತದೆ ಹೋಗು. ಓಹೋ, ಬಂದ್ಬಿಡ್ತಾಳೆ ಅಲ್ಲಿ ಬಿಟ್ಕೊಂಡು ನಿಂತ್ಕೊಳಕ್ಕೆ ಹೋಗು ನೀನುವೇ. ಅಯ್ಯೋ ಅತ್ತೆಮ್ಮ, ಅಲ್ಲ ಏನು ಏನು ಬುದ್ಧಿವಂತೆ ಅವಳು? ಹಾ ಏನಪ್ಪ ಪೆದ್ದಿಯ ಮದುವೆ ಮಾಡ್ಕೋಬೇಕು ಅಂತಲ್ಲ ಕಡಿಜೇಣೆಯ ಎಲ್ಲಿ ಏನ್ ಸಿಕ್ನಿಲ್ವಾ? ಅಲ್ಲ ಹೋಗಿನ ಪಕ್ಷ ಬೇರೆ ಹೆಣ್ಣು ತೋರಿಸುತ್ತಿ ಮದುವೆ ಮಾಡ್ಕೊಡೋ ಮದುವೆ ಮಾಡ್ಕೋಬೋದಿತ್ತು. ಇವಳನ್ನ ಈ ಪೆದ್ದಿ ತಗೊಬಂದು ಮದುವೆ ಮಾಡ್ಕೊಂಡು ಏನ್ ಮಾಡೋದು? ನಿನ್ಗೇನು ಕಣ್ಣು ಕಾಣಕ್ಕಿಲ್ವಾ ಕಣ್ಣು? ಹಾ, ನನ್ನ ತಮ್ಮನ ಮಗಳು ಸುಂದ್ರಿ ಸುಂದ್ರಿ ಹಂಗವಳೆ, ಅಂದ ಚಂದಕ್ಕವಳೆ. ಅವಳು ಮದುವೆ ಮಾಡ್ಕೊಂಡ್ರೆ ಆಗಲ್ವಂತೆ, ಇವಳು ಮದುವೆ ಮಾಡ್ಕೊಂಡಂತೆ. ಹೆಂಗಾರ ಮಾಡಿ ಇವ್ರಿಬ್ರು ದೂರ ಮಾಡ್ಬೇಕಲ್ಲ, ಏನಾರ ಪ್ಲಾನ್ ಮಾಡ್ಲೇಬೇಕು, ಇವ್ರಿಬ್ರು ದೂರ ಮಾಡ್ಬೇಕು. ಹಂಗೆ ಮಾಡ್ತೀನಿ. ಇಲ್ಲ ಇಲ್ಲ, ಆದಷ್ಟು ಬೇಗ ನನ್ನ ತಮ್ಮನ ಜೊತೆ ಮಾತಾಡ್ಬಿಟ್ಟು ನನ್ನ ತಮ್ಮನ ಮಗಳನ್ನ ಮದುವೆ ಮಾಡಕ್ಕೆ ಒಪ್ಪಿಸ್ಬಿಡ್ತೀನಿ ಅಷ್ಟೇ, ಎಲ್ಲ ಸರಿ ಹೋಯ್ತದೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.